ಪದವಿ ಪೂರ್ವ ಕಾಲೇಜಿನಲ್ಲಿ ನಿನ್ನೆ ನಡೆದಂಥ ಒಂದು ಬೀಭತ್ಸಕರ ಕೃತ್ಯ, ಆ್ಯಸಿಡ್ ದಾಳಿಯನ್ನು ಏನು ಮಾಡಿದ್ದಾರೆ, ಇದು ನಮ್ಮ ಇಡೀ ಸಮಾಜ ಇದರ ಬಗ್ಗೆ ಎಚ್ಚೆತ್ತುಕೊಳ್ಬೇಕು. ಮತ್ತು ಆ ಮನೆಯವರಿಗೆ, ಆ ಆದಂಥ ಆ ವಿದ್ಯಾರ್ಥಿನಿಯರಿಗೆ ಏನು ನೋವಾಗಿದೆ, ಇದಕ್ಕೆ ಸೂಕ್ತ ರೀತಿಯಲ್ಲಿ ಅವರಿಗೆ ಆರೋಗ್ಯದ ಚಿಕಿತ್ಸೆಯನ್ನು ಭರಿಸುವಂಥ ಎಲ್ಲ ಸಕಲ ವ್ಯವಸ್ಥೆಯನ್ನು ಕೂಡ ಸರ್ಕಾರ ಮಾಡಬೇಕು. ಮತ್ತು ಈ ಪ್ರಕರಣದಲ್ಲಿ ಯಾರು ಆರೋಪಿಗಳಿದ್ದಾರೆ ಅವರನ್ನು ಕೂಲಂಕುಷವಾಗಿ ತನಿಖೆಯನ್ನು ಮಾಡಿ, ಇದರ ಹಿಂದೆ ಯಾವ ಷಡ್ಯಂತ್ರ ಷಡ್ಯಂತ್ರಗಳಿದ್ದಾವೆ, ಯಾವ ರೀತಿಯಲ್ಲಿ ಇದಕ್ಕೆ ಪ್ರಾಯ ಏನು ಆ ಇದನ್ನು ಈ ಆಸೆಯನ್ನು ಇಟ್ಟುಕೊಂಡು ಈ ಥರ ಮಾಡಿದರೋ ನಮಗೆ ತಿಳಿಯದು. ಆದರೆ ಇಂಥ ಕೃತ್ಯಗಳು ಇನ್ನು ಮುಂದೆ ಎಲ್ಲಿ ಕೂಡ ಮಾಡಬಾರ್ದಂಥ ಒಂದು ಆ, ಸರಿಯಾದ ತನಿಖೆಯನ್ನು ಮಾಡಿ ಸರಿಯಾದ ಶಿಕ್ಷೆಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕು ಅಂತೇಳಿ ನಾವು ಸರ್ಕಾರದಲ್ಲಿ ಮನವಿಯನ್ನು ಮಾಡ್ತೇವೆ. ಮತ್ತು ಈ ರೀತಿಯ ಇದರಲ್ಲಿ ಯಾರು ಹಿಂದೆ ಇದ್ರೂ ಕೂಡ ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡಬೇಕು ಅಂತೇಳಿ ಯುವ ಮೋ- ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾ ತೀವ್ರವಾಗಿ ಈ ಇದನ್ನು ಖಂಡಿಸ್ತಾ ಇದನ್ನು ತನಿಖೆಯನ್ನು ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತದೆ.
ಒಂದೇ ಒಂದೇ.